ಇಲ್ಲ.
ಒಂದಾನೊಂದು ಟೈಮ್ದೊಳಗ ಸಾಕ್ಷಾತ್ ನಿನ್ನ ಪರಮಾತ್ಮ ಸೋತ ಇವು ನನ್ನ ಅಲ್ಲ ನಿನ್ನುದ ತಗೋತ ಕೊಟ್ಟಾನ.
ಹೌದು ಹೌದು
ಕೊಟ್ಟಾನ ಕೊಟ್ಟಾನ.
ಹಾ, ಪಾರ್ವತಿ ಪರಮಾತ್ಮ ಪಗಡಿ ಆಟ ಆಡುವಾಗ ಪಾರ್ವತಿ ಹೇಳ್ತಾಳ, ಭಗವಂತ ಪರಮಾತ್ಮ ಜರ್ ಕರ್ತ ನನ್ನ ಕೈಯಾಗ ನೀವು ಸೋತ್ರಿ ಅಂದ್ರ ನಾ ಕೇಳಿದ್ದೆಲ್ಲ ನನಗ್ ಕೊಡ್ಬೇಕು
ಕೊಟ್ಟಿನ ಖರೆ ಐತ್ಲ. ಹಾ,
ಹೌದು, ಕೊಡಬೇಕಲ್ಲ,
ನೋಡ ಅಂದಳಕಿ. ನಾ ಕೇಳಿದ್ದೆಲ್ಲ ನನಗ್ ಕೊಡ್ಬೇಕು ನೀವು.
ಕೊಡು ವಚನ.
ಕೊಡ್ತಾನ ಕೊಡ್ತಾನ.
ಅವಾಗ ಅಂದಿವ ಕಣದಾಳ,
ಹೌದವ್ವ.
ಏ ನಿನ್ನ ದೇವರ ಪಾಲ ಏನೈತಿ, ಏ ನಮ್ಮ ಸುಖ ದುಃಖ ನಾವು ನೋಡತೀವ ದೇವರದೆಲ್ಲಿ ಮೋತಿ,
ನಾವ ನೋಡಿದೇವ ನಿಮ್ಮ ದೇವರ ಎಲ್ಲೆದೆ ಮೂರ್ತಿ ಕಾಲಾಳ ಕೋತಿ ಆಗಿ ಆಗ ಆಗಿ ಆಗ
ಏ ನಮ್ಮ ಸುಖ ದುಃಖ
ನಾವ ನೋಡದೇವ ನಿಮ್ಮ ದೇವರ ಎಲ್ಲೆದೆ ಮೂರ್ತಿ ಕಾಲಾಳ ಕೋತಿ ಆಗಿ ಆಗ ಆಗಿ ಆಗ
ಕೂತ ಕೇಳ, ನೀನೇ ದೇವರಂತ ಯಾರ,
ಅರಿತಾರ ಹೇಳೋ
ನೀನೇ ದೇವರಂತ ಯಾರೋ ಅರಿತಾರ ಯಾರ,
ಯಾರೋ ಅರಿತಾರ ಹೇಳೋ ಯಾರೋ ಅರಿತಾರ ಹೇಳೋ.
ನೀನೇ ದೇವರಂತ ಯಾರ,
ಹೌದವ.
ಏ ದೇವರನ್ನು ಮಾತ ಬ್ಯಾರೆ,
ಬ್ಯಾರೇದಿ
ಏ ದೇವರಿತರ
ದೇವಿಯ ಗಾರಗ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನೋ ಉಣತೈತಿ, ಹೆಂಗ ತಿರುಗತೈತಿ.
ಹಗಲಿ ಹಂಗ ನಡಿತೈತಿ, ಏನೋ ಉಣತೈತಿ.
ಆಗಿ ಆಗ ಆಗಿ ಆಗ.
ಏನ್ ಕೇಳ್ಯಾರ ನೋಡಪ್ಪ, ನಾವೇ ದುಡಿದು ನಾವೇ ಊಟ ಮಾಡುದು ತಮ್ಮ, ನಿನ್ನ ದೇವರ ಪಾಲ ಏನೈತಿ?
ಏನಂತ ತಂಗಿ?
ಏನಿಲ್ಲ.
ನಮ್ಮ ಸುಖ ದುಃಖ ನಾವ ನೋಡತೀವ, ನಿನ್ನ ದೇವರದೆಲ್ಲೈತಿ ಮೋತಿ ಅಂದ್ರ ಭಕ್ತರ ಸಂರಕ್ಷಣೆ ಮಾಡ್ತಾನ ಪರಮಾತ್ಮ ದೇವರಂದಿ.
ಹೌದು, ಬೇಕಲ್ಲ ಮೋತಿ. ಹಾ ಹೇಳ್ರಿ. ಹೌದು, ಹೇಳ್ತಾರಲ್ಲ.
ಮುಂಜಾನೆ ಎದ್ದ ಗುಡಿ ಒಳಗಿನ ದೇವ್ರಿಗೆ ಹೋಗಿ ಒಬ್ಬ ಪೂಜಾರಿ ಒಂದು ಕೊಡ ನೀರು ಸುರುತಕ ತನ್ನ ಜಳಕ ತಾನ ಮಾಡಂಗಿಲ್ಲದ ದೇವ್ರ.
ಹೌದು, ಯಾರೇ ಮಾಡಿಸ್ಬೇಕು ಅವನಿಗೆ?
ಇವಂಗ ಯಾರೇ ಒಂದು ಕೊಡ ನೀರು ಸುರಿವಿ ಮೈ ಮ್ಯಾಗ ಅರಿಬಿ ಹಾಕಿ ಮುಂದ ಊದಿಟ್ಟು ಊದಬತ್ತಿ ಬೆಳಿಗ್ಗೆ ಒಂದ್ ನಾಲ್ಕು ಬ ಬಿಲ್ವ ಪತ್ರಿ ತಂದ ಏರಿಸಿದಾಗ ಆಮ್ಯಾಲ ಜಳಕ ಮಾಡಿದ ಬಳಕ ಬಂದ ಭಕ್ತರಿಗೆ ಆಶೀರ್ವಾದ ಮಾಡವನಿ.
ಹೌದು, ಹಾ ಹಾ ಅವಾಗ ಹಾ ಹಾ
ಯಾರ ನಮ್ಮಂತ ಭಕ್ತರು ಹೋಗಿ ಮೊದಲು ನಿನ್ನ ಮ್ಯಾಲ ನೀರು ಸುರಿವಿದಾಗ ಆವಾಗ ಜಳಕ ಮಾಡವನಿ.
ಹೌದಲ್ಲ?
ನಿನ್ನ ಜಳಕ ನೀನ ಮಾಡ್ಕೊಳಕ ನಿನಗ ಬರಂಗಿಲ್ಲ, ಮಂದಿ ನೀನು ಸುದ್ದ ಮಾಡ್ತೀನಿ.
ಏನ್ ಕೊಡ್ತೀವೋ ಲಕ್ಷ್ಮಣ?
ಕುಡುದಾಗದ ನಿಂದಲ್ಲ ನಿನಗ ನಿನ್ನೆ ಹೇಳೇನ್ಯ.
ಹಾ, ಏನಂತ ಹೇಳ್ತೇವ್ರಿ.
ಕುಡುದಾಗದ ನಿಂದ ಅಲ್ಲ, ಬೇಡ್ಕೊಳ್ಳೋದಾಗದ ನಿಂದ, ಕುಡುದಾಗದ ನಂದ.
ಸರಿ,
ಹಾ, ಏನ್ ಹೇಳ್ತಾನ ಅದಕ್ಕ?
ಅದಕ್ಕೊಂದು ಮಾತು ಹೇಳತ್ತೀರಿ ಅವ್ರ.
ಏನಂತ ಇವ?
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನೆ. ಯಾನ ಕೊಟ್ಟದಿ ನೀ ನನಗ ಕೊಡ್ಲಾಕ? ನಿನ್ನ ಮೈ ಮ್ಯಾಲ ಹಾಕೋಲಾಕ ಒಂದು ಬಟ್ ಅರಿವಿಲ್ಲ.
ಇಲ್ಲ.
ಸರದ ಕುತ್ತನಂದ್ರಾಗ ಏನ ಜಾಗ ಇಲ್ಲ.
ಯಾಗಿಲ್ಲ.
ಮೈ ಮ್ಯಾಲ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಹೌದು,
ಮೈ ಎಲ್ಲ ಬೂದಿ ಬಡ್ಕೊಂಡು ಸುಡಗಾಡದೊಳಗೆ ತಿರುಗಾಡುವಂತ ಕಣದಾಳ ಪರಮಾತ್ಮ ನನಗೇನ್ ನೀ ಕೊಡ್ತಿ?
ಅದೇನು ಅವನ ಬಲ್ಲಿ ಕೊಡ್ಲಕ್ಕ?
ನೀನ ತ್ಯಾಕ ಐತೇನ?
ಏ ಐತಿ ಅವನ ಬಲ್ಲಿ, ಅವನ ಬಲ್ಲಿ ಒಂದು ಐತಿ.
ನೀನ ನಿನ್ನ ಸ್ವಾಧೀನ ಇಲ್ಲ. ಏನ
ಅವ ಒಂದು ಅವಲ್ಲ ಮೂರು ಕೈಯಾಗ ಹಿಡ್ದಾರ.
ತ್ರಿಶೂಲ, ಹಾವ, ಡಮರ ಅವು ಎಲ್ಲ ಕೊಟ್ಟವ್ರ ಒಂದ್ ದಗದ್ ಬ್ಯಾರೆ ಅದಾವ.
ಹಾ, ಡಮರ. ಹಾ, ಅದು ಅದನ್ನು ಕಸ್ಕೊಂಡಾರೆ.
ಅವು ಒಂದೊಂದು ಟೈಮ್ ಅವು ನಾವು ಕಸ್ಕೊಂಡದೀವ, ಬಿಟ್ಟಿಲ್ಲ ಅದನ್ನ ಬಿಟ್ಟ ಹಂಗ ಒಂದಾನೊಂದು ಟೈಮ್ ಅವು ಮೂರೂರೇ ಇವನು ತೆಕ್ಕದವ.
ಖರೆ ಗೊತ್ತಿಲ್ಲ ಅವನಿಗೆ. ಹಾ, ಅವು ಸಾಮಾನ್ಯ ಕೈಗೆ ಆಗ್ಯಾವ. ಏ ಇಲ್ಲ,
ಒಂದಾನೊಂದು ಟೈಮ್ದೊಳಗ ಸಾಕ್ಷಾತ್ ನಿನ್ನ ಪರಮಾತ್ಮ ಸೋತ ಇವು ನನ್ನ ಅಲ್ಲ ನಿನ್ನುದ ತಗೋತ ಕೊಟ್ಟಾನ.
ಹೌದು ಹೌದು ಹೌದು,
ಕೊಟ್ಟಾನ ಕೊಟ್ಟಾನ.
ಹಾ,
ಹೌದು,
ಕೊಟ್ಟಿದ್ ಖರೆ ಐತ್ಲ.
ಪಾರ್ವತಿ ಪರಮಾತ್ಮ ಪಗಡಿ ಆಟ ಆಡುವಾಗ ಪಾರ್ವತಿ ಹೇಳ್ತಾಳ, ಭಗವಂತ
ಹಾ
ಹಾ,
ಪರಮಾತ್ಮ ಜರ್ ಕರ್ತ ನನ್ನ ಕೈಯಾಗ ನೀವು ಸೋತ್ರಿ ಅಂದ್ರ ನಾ ಕೇಳಿದ್ದೆಲ್ಲ ನನಗ್ ಕೊಡ್ಬೇಕು ನೋಡ ಅಂದಳಕಿ.
ಹೌದು ಹೌದು, ಕೊಡಬೇಕಲ್ಲ,
ನಾ ಕೇಳಿದ್ದೆಲ್ಲ ನನಗ್ ಕೊಡ್ಬೇಕು ನೀವು.
ಕೊಡು ವಚನ.
ಕೊಡ್ತಾನ ಕೊಡ್ತಾನ.
ಅವಾಗ ಅಂದಿವ ಕಣದಾಳ ಪರಮಾತ್ಮ, ಎಲ್ಲಾ ಜಗನ ನಾ ಸಾಕಾವ್ ಸಲುವ ನನ್ನ ಕೈ ಕೆಳಗೈತಿ ಜಗ, ಈಕಿಗೆ ಯಾಕ ನಾ ಅಂಜಬೇಕ ಅದ್ ತಿಳ್ಕೊಂಡು ಸೋತ್ರನೆಲ್ಲ ಕೊಡ್ಬೇಕ, ನಾ ಸೋಲಂಗಿಲ್ಲ ಒಳಗ ಬಂದಿತ್ತಲ್ರಿ.
ಹಾ, ಏನಂತಾನ? ಹೌದು ಹೌದು, ಒಳಗ ಒಳಗ ನಾ ನಾನಪ್ಪ.
ನಾನೇ ಯಾರ ಮನಿದೆ ಅದ ಇದ ಬತ್ತಂದ್ರ ಹೋಗ್ ಹೋಗದೈತಿ ಬಿಡು, ಇದ
ತುಂಬಿತ್ತಲ್ಲ.
ಹೌದು,
ಹೋಗೋ ಟೈಮ್ಕ ಬರ್ತದಿಪ್ಪ.
ಹ್ಮ್, ಏನಾತು?
ಅದಕ್ಕೆ ಏನಾತು, ಸೋತ್ರನ ಕೊಡ್ತನ್ಲ ತಿಳ್ಕೊಂಡ ಪಗಡಿ ಆಟ ಆಡ್ಲಾತರ ಲಾಸ್ಟ್ ಕಾಯಿ ಕಡ್ತಿನೊಳಗ ಬಂದ ಪರಮಾತ್ಮ ಸಿಗಬಿದ್ದಕಿ ಕೈಯಾಗ.
ಸಿಗಿಬಿದ್ದ. ಎಷ್ಟು ಮಟ್ಟ ಸಿಗಿಬಿದ್ದ ಕೇಳಿದ್ರೆ?
ಕೇಳಿಲ್ಲಕಿ ಮಾತ, ಲಾಸ್ಟ್ ಬಂದಕಿ ಕೈಯಾಗ ಸಿಗಬಿದ್ದ.
ಹೌದಾ?
ಅವಾಗ ಅಂದಳಕಿ, ನನ್ನ ಕೈಯಾಗ ಸೋತ್ರ ಎಲ್ಲ ಕೊಡ್ತನಂದರಿನ ಹಚ್ರಿ ಪಾಲ ಅಂದಳಕಿ.
ಏನಂತಾಳ? ಹೌದು
ಏನು ಕೊಡ್ಲಿ, ಏನು ಕೇಳ್ತಿ ಕೇಳ, ಸೋತ್ರ ಕೊಡ್ತನಂದನಿ ಕೊಡ್ತನಂದ.
ಹೌದು,
ತನ್ನ ಕೈಯಾಗಿರುವಂತ ಡಮರ ಕೊಟ್ಟ, ತನ್ನ ಕೈಯಾಗಿರುವಂತ ತ್ರಿಶೂಲ ಕೊಟ್ಟ, ತಾ ಕೂತಿರುವಂತ ಗದಿಗೆ ಬಿಟ್ಟು ನಿತ್ತ.
ಡಮರ್ ಕೊಟ್ಟಾನ, ರೇತಲು ಕೊಟ್ಟಾನ. ಹೌದು, ಏನಂತ?
ಅವಾಗ ಒಂದು ಮಾತಂದಳಕಿ, ಎಲ್ಲಾ ಕೊಟ್ಟನಿ ಎಲ್ಲಾ ಕೊಟ್ಟನಿ ನಿತ್ತ ನಿನಗ ಮಳೆ ಹಿಡ್ದದು ಪರಮಾತ್ಮ ಅಂದಳಕಿ.
ಹೌದು,
ಎಲ್ಲಾ ಕೊಟ್ಟನಿ ಅಂತ ಹೇಳ್ತಿ, ಇನ್ನ ಒಂದು ಬಾಕಿ ಉಳ್ದತಿ ಅಂದಳಕಿ.
ಅದೇನು?
ಏನಂದಾಗ ಎಲ್ಲಾ ಕೊಟ್ಟನಿ ಪಾರ್ವತಿ, ಇನ್ನೊಂದ್ ಏನು ಉಳ್ದತಿ ಅದನ್ನೊಂದು ಕೇಳ್ಬೇಡ, ಅದನ್ನು ಕೊಟ್ಟ ಬಿಡ್ತನಂದ.
ಹಾ, ಏ ಕೊಡ್ತಾನ.
ಅಂದಾಗ ನೀ ಏನ್ ನಿತ್ತದೆಲ್ಲ ಭಗವಂತ ಪರಮಾತ್ಮ, ನಿನ್ನ ಒಳಗ ಅರ್ಧ ಪಾಲು ನಂದೈತಿ, ಅರ್ಧ ಶರೀರ ನಂದೈತಿ, ನನ್ನ ನನಗೆ ಶರೀರ ಕೊಡು ಅಂದಳಕಿ.
ಹಾ, ಐತಿ. ಹೌದು, ಖರೆ.
ಅವಾಗ ಏನ್ ಅನ್ಬೇಕ್ರಿ ಇವ ಕಣದಾಳ ಪರಮಾತ್ಮ, ಸೋತದ ಕರೆ ಐತಿ ಅಂತ ಹೇಳಿ ತಿಳ್ಕೊಂಡ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಅವತಾರ ತಾಳಿ ನಿತ್ತ, ಅದೇ ನಿನ್ನ ಪರಮಾತ್ಮ.
ಏನಂತಾನ? ಹಾ,
ಹೌದು,
ಪರಮಾತ್ಮ ಕೇಳ.
ಆ ಪರಮಾತ್ಮ ಅರ್ಧ ಕೊಟ್ಟಾನ, ನಮ್ಮ ಕಣದಾಳ ಪರಮಾತ್ಮ ಪೂರ ಕೊಡ್ತಾನ ನೋಡಕ್ಕೆ, ಇನ್ನ ಹೊತ್ತು ಮುಣಗು ಕುಡ್ದ ಎಲ್ಲ
ಕೊಟ್ಟ ಎಲ್ಲ ಕೊಡ್ತಾನ,
ಹೌದು.
ಆಂದೆ ಜಾಂದೆ ಎಲ್ಲ ಕೊಡ್ಬೇಕಾಗ್ತದಿಪ್ಪ.
ಹೌದಲ್ಲ?
ಅದಕ್ಕ ಮೊದಲ ಜಿಂದಗಿ ಕರೋ, ತದನಂತರ ಬಂದಗಿ ಮಿಲ್ತಾಯ ಅಂದಂಗ ಮೊದಲ ಜಿಂದಗಿ ತದನಂತರ ಬಂದಗಿ, ಮೊದಲ ಪ್ರಪಂಚ ಮಾಡು, ಆಮ್ಯಾಲ ನಿನಗ ಪಾರಮಾರ್ಥ ಆಗೇ ಆಗತೈತಿ.
ಹಾ ಹಾ ಹೌದು. ಹಾ ಹೌದು. ಹಾ
ಕ್ಯಾಮೇರಿ ಬಿ ಹಾಕೊಂಡ ಗುಡ್ಡದಾಗ ಹೋಗಿ ಕೂತ ಓ ಮತ್ತೆ ಅನ್ಕೋತ ಕೂತ ಕೆಲಸ ಇಲ್ಲ.
ಇಲ್ಲ.
ಪ್ರಪಂಚ ಮಾಡಿದಂಗ ಮಾತ್ರ ಮುಕ್ತಿ ಮೋಕ್ಷ ಆಗ್ತದ.
ಹೌದಲ್ಲ?
ಖರೆ.
ಪ್ರಪಂಚ ಮಾಡ್ಲಾರ್ದಂಗ ಮೋಕ್ಷ ಆಗ್ಲಕ್ಕ ಬರಂಗಿಲ್ಲ.
ಆಗುದಿಲ್ಲ, ಆಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅವ್ ಮೋಕ್ಷ ಆಗ್ಬೇಕಾದ್ರೂ ಮತ್ತ ಗಂಗಾ ನದಿ ಒಳಗ ಅವನ ಅಸ್ಥಿ ಪಂಜರ ತಂದು ಬಿಡಬೇಕು,
ಹೌದು.
ಹೌದಲ್ಲ?
ಅಂದ್ರ ಅವಂಗ ಮುಕ್ತಿ ಆಗ್ತೈತಿ.
ಖರೆ ಐತಿ.
ಅದಕ್ಕ ನಮ್ಮ ಗಂಡ ಆಡೋರು ಒಂದು ಮಾತು ಹೇಳ್ಯಾರಿ, ಗರತ್ಯಾರಿಗೆ ಗಂಡನೇ ದೇವರ, ಪತಿವರ್ತ್ಯಾರಿಗೆ ಪತಿ ಗಂಡನೇ ದೇವರ, ಭೂಮಿ ಗಂಡ ಮಳೆರಾಜ ಅಂತೂ ಇದ್ದೇ ಇರ್ತಾನ.
ಏನಂತ ಹೇಳ್ಯಾರಿ?
ಕಾಣತ್ರಿ.
ಹೌದೌದು.
ಗರತಿಗಿನೂ ಗಂಡ ಬೇಕು, ಪತಿವರ್ತಿಯರಿಗೂ ಗಂಡ ಬೇಕು.
ಹಾ
ಬೇಕು.
ಬೇಕು ಇಲ್ಲ ಅಂದಿಲ್ಲ, ಬೇಕ ಗಂಡ ಹೆಂಗ?
ಖರೆ ಹೆಂಗ ಇರಬೇಕು?
ಮುತ್ಯಾಗ ಒಂದ್ ಆಯಿ ಬೇಕು, ಅಪ್ಪಾಗ ಒಂದ್ ಅವ್ವ ಬೇಕು, ಕಾಕೋಗ ಒಂದ್ ಕಾಕ ಬೇಕು, ಕಾಕಾಗ ಕಾಕು ಬೇಕು. ಇದು ಸೃಷ್ಟಿ ನಿಯಮ,
ನಿಯಮದ.
ಹೌದು ಹೌದು.
ಸೃಷ್ಟಿ ನಿಯಮ. ಆದ್ರೂ ಗಂಡ ಬೇಕು ಗಂಡ ಬೇಕು, ಗಂಡ ಅದಾನ ಇಲ್ಲ ಅಂದಿಲ್ಲ, ಖರೆ ಗಂಡ ಬೇಕಂತೇಳಿ ನಾನಾಗೆ ಕೈಕಾಲು ವರ್ಷಾಡಿ ನನ್ನ ಮನ್ಯಾಗ ಹತ್ತಿಲ್ಲ.
ಹಾ ಇಲ್ಲ,
ನಿನಗೇನು ಫೋನ್ ಹಚ್ಚಿಲ್ಲ, ಟಪಾಲ ಹಾಕಿಲ್ಲ, ನಿನಗೇನು ಹೋನಪ್ಪ ನೀ ಬರಬೇಕಂತೇಳಿ ನಿನಗೆ ನಾವು ಫೋನ್ ಹಚ್ಚಿ ಕರೆಸಿಲ್ಲ.
ಹಚ್ಚಿಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ನೀನಾಗೆ ನೀನಾಗೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನನಗೆ ಹ್ಯಾಣ್ತಿ ಬೇಕತ್ತ ನೀನಾಗೆ ನನ್ನ ಮನೆಗೆ ಬಂದಿ ಖರೆ, ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ.
ಹಾ ಹೌದು. ಇಲ್ಲ.
ಮ ನೀ ದೊಡ್ಡವ ಇದ್ದಲ್ಲ, ನೀ ದೊಡ್ಡವ ಹೆಚ್ಚಿನವ, ಮ ನಿನ್ನ ಮನ್ಯಾಗ ಇರ್ಬೇಕಲ್ಲ, ಆಕಿನಾಗೆ ಬರ್ಲಿ ನನ್ನ ಮನೆಗೆ ಅಂತ ಹೇಳಿ ಇರ್ಲಾಕ ಬರ.
ಹಾ ದೊಡ್ಡವಲ್ಲ. ಹಾ ಇರ್ಬೇಕಲ್ಲ ಲಕ್ಷ್ಮಣ.
ಇವ್ ಗಪ್ಪ ಕುಂಡ್ರತಾನ ಕರೆ, ಉಪ್ಪು ಉಂಡಿರೋ ಕಾಯ ಅವನು ಗಪ್ಪ ಕುಂಡಿರ್ಬೇಕ್ರ ಒಳಗಿನ ಸರ್.
ಹಾ ಒಳಗಿನ ಅವ
ಇವ್ ಹೊರಗಿನ ಸರ್ ಗಪ್ಪ ಕೂತ್ರ ಒಳಗಿನ ಸರ್ ಗಪ್ಪ ಕುಂಡ್ರಂಗಿಲ್ಲ, ಅವು ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತದೆ ಅದು ಉಪ್ಪು ಉಂಡ ಕಾಯ.
ಖರೆ ಐತಲ್ಲ.
ಮಂದಿ ಹೊಲ ಕಮ್ಮ ಅಂತದ ಹೊಲ ಒಂದ್ ಎಲ್ರಿ ನೀಟಿತ್ತು ಬೇಲಿ ಹಾರ್ಲಕ್ಕ ಚಾಲೂ ಮಾಡ್ತೈತಿ, ಬೇಲಿ ಹಾರಬಾರ್ದ ಅಂತ ಹೇಳಿ ಇದಕ್ಕ ತಂದ ಬಂದೋಬಸ್ತ ಕೀಲಿ ಬಿಗದಾರ ಇದ್ರ ಕೊಳ್ಳಾಗ.
ಹಾ ಖರೆ ಐತ್ಲ.
ಹಂಗ ಗಂಡ ಬೇಕತ್ತ ನಾ ಬಂದಿಲ್ಲ, ಹ್ಯಾಡ್ತಿ ಬೇಕತ್ತ ನೀ ಬಂದಿ.
ಹಾ ಇಲ್ಲ, ನೀನಾಗೆ ಬಂದಾನ.
ನಾವು ದೊಡ್ಡವ್ರ ನಡ್ಲಿ ನನ್ನ ಮನೆಗೆ ನೀ ಬಂದಿ,
ಹಾ
ಹೌದು.
ನಿನ್ನ ಮನ್ಯಾಗ ನಾನು ಕರ್ಸ್ಕೊ ನೋಡುನು ಆಗ್ತತೇನ.
ಹಾ, ಹಂಗೆಲ್ಲ
ಮಾ ಇದೊಂದಿಪ್ಪ.
ಮತ್ತೆ ಇನ್ನು ಇನ್ನೊಂದ್ರಿ ವಿಷಯ ಏನ್ ಕೇಳೇನು, ನಿನ್ನೆ ನನ್ನ ನಿನ್ನ ಪರಮಾತ್ಮ ಅಂತ ದೊಡ್ಡವಿರ್ಲಕ್ಕಾಗಿ ಅನ್ನಪೂರ್ಣನ ಮನೆಗೆ ಬಂದು ಭಿಕ್ಷಾ ಬೇಡ ಅಂತ ನಾವು ಹೇಳಿದ್ದೆವು.
ಹಾ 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 ಅದು ಹೌದಾ?
ಈಗ ಏನ್ ಹೇಳ್ತಾ ಹೇಳ್ತಾನವ ಲಕ್ಷ್ಮಣ, ಪರಮಾತ್ಮ ಹೋಗಿದ್ ಖರೆ ಐತಿ, ಮಾತು ಬಿತ್ತಲ್ಲ.
ಹಾ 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 ಏ ಪರಮಾತ್ಮ ಹೋಗಿದ ಕರೆ ಐತಿ ಅಂದ್ರ ಮಾತು ಬಿತ್ಲ ಮತ್ತ.
ಹೆಂಗ ವಿಚಾರ ಮಾಡವ ಹೇಳ.
ಯಾಕಂದ್ರ ಪರಮಾತ್ಮ ಹೋಗಿದ್ದ ಖರೆ ಐತಿ, ಅನ್ನ ಬೇಡಿದ್ದ ಖರೆ ಐತಿ.
ಹ ಹೌದಲ್ಲ?
ಬ್ರಹ್ಮ ಹತ್ಯೆ ದೋಷ ಕೈಯ ಕಪಾಲಿತ್ತದ್ರ ಪಾಪ ತುಂಬಿ ಬಂದಿತ್ತದ್ರ ಅದನ್ನ ಪಾಪ ಕಳಿಬೇಕಾಗಿತ್ತ.
ಹೌದಲ್ಲ?
ಇದಕ್ಕೆ ಯಾರು ದಿಕ್ಕಿ ಏಡಿಲಿ ನಾನ ಕರೆದಿದ್ರ ಪಾಪ ಕಳಿಬೇಕಂತೇಳಿ ನಮ್ಮ ಅನ್ನಪೂರ್ಣ ಕರೆದ ಅನ್ನ ನೀಡ್ಯಾಳ ನಿನಗ.
ಹೌದು ನೀಡ್ಯಾರು.
ಹಾ ಅದಕ್ಕೆ ಹೆಂಗ ನಡದೈತಿಪ್ಪ ಅಂದ್ರ
ಹಾ ಇವ್ರು ಶಂಕರ ನೀಡ್ಯಾನ ಹತ್ರ ನೋಡು.
ಶಂಕರ
ಹ್ಞೂ ಶಂಕರ ನಾಲ್ಕು
ನಾ ನಾಗಠಾಣ ಶಂಕರಪ್ಪ ಕಕ್ಕ ಇಲ್ಯಾಕ ಬಂದ?
ಇಲ್ಲ, ಇವು ನೆನಪಾಗೈತಿಲ್ಲ, ನಿನ್ನೆ ಹೋಗಿದ್ದೆ ಹೌದ.
ಇರ್ಲಿ, ಈಗ ಏನ್ ಹೇಳತ್ಯಾರು?
ಏನಂತ ಹೇಳ್ತಾರೆ ತಂಗಿ?
ಭೂಮಿಗೊಬ್ಬ ಅಂದ್ರ ಗರತ್ಯಾರ ಅಂದ್ರ ಯಾರ, ಪತಿವ್ರತ್ಯಾರ ಅಂದ್ರ ಯಾರ?
ಯಾರು?
ಹೌದು,
ಯಾವ ಅಕ್ಕಿಗೆ ಗರ್ವಿಲ್ಲ ಅಕ್ಕಿನೇ ಗರತಿ.
ಖರೆ ಐತ್ಲ.
ಯಾವ ನಮ್ಮ ಅಂದೇವಾಡಿಗೆ ಐಬಿ ಸಾಬ್ರ ಒಂದು ಪದ್ಯದೊಳಗ ಮಾಡಿಟ್ಟಾರ, ಗರತ್ಯಾರಿಗೆ ಗರ್ವ ಇಲ್ಲ, ಪತಿವರ್ತ್ಯಾರಿಗೆ ಪಾಪ ಇಲ್ಲ, ನೀಚ ಹಾಡ ಗಂಡ ಹಾಡವ ನಾಚಿಕಿಲ್ಲ, ನರಕ ಮಲಿನ ಅಂತ
ಏನಂತ ಹೇಳ್ತಾರೆ ಗುರುಗಳು? ಪಾಪ ಇಲ್ಲ.
ಮಲ್ಲಿನ ಇಟ್ಟಾರ ಇಟ್ಟಾರ ಖರೆ ಅದ.
ಇಟ್ಟಾರ.
ಹೌದು,
ಯಾಕಂದ್ರ ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಅಲ್ಲಲ್ಲ.
ಸೂರ್ಯ ಕಾಣ್ಲಾರ್ದ ಆ ನೋಡು, ರವಿ ಯಾವ್ದು ಕಾಣಂಗಿಲ್ಲ ಅದನ್ನ ಕವಿ ಕಂಡಾನತ.
ಹ, ಹೌದು,
ಕಂಡ
ಖರೆ ಐತಲ್ಲ.
ಕವಿ ಎಲ್ಲ ಕಾಣ್ತಾನ ಖರೆ, ಸೂರ್ಯ ಕಾಣ್ತಾನ?
ಇಲ್ಲ.
ಇಲ್ಲ.
ಕವಿ ಹಗಲ ರಾತ್ರಿ ರಾತ್ರಿ ಬೆಳಕ ಕಂಡಿರ್ತಾನ,
ಹೌದು, ಕಂಡಾನ.
ಹೌದು ಹೌದು,
ಆದ್ರ ಸೂರ್ಯ ರಾತ್ರಿ ಕಂಡಾನೇನ?
ಇಲ್ಲ.
ಇಲ್ಲ.
ಇಲ್ಲ, ಬರೇ ಹಗಲಿ ಒಂದ ಕಾಣ್ತಾನವ.
ಹೌದು,
ಹಂಗ ರವಿ ನಾ ದೇಕೆ ಸೋ ಕವಿ ದೇಕ ಅಂತ ಹೇಳ್ತಾರ.
ಖರೆ ಐತ್ಲ.
ಅದಕ್ಕೆ ಏನ್ ಹೇಳತ್ತೇನ್ರಿ ಈಗ? ಭೂಮಿಗೊಬ್ಬ ಗಂಡದಾನ ಮಳಿರಾಜ.
ಹೌದವ.
ಈ ಮಳಿರಾಜ ಗಂಡ ಅಂತ ಹೇಳ್ತಿ, ನನಗ್ ಸಂಶಯ ಬರ್ತದಿಪ್ಪ.
ಹೆಂಗ್ರಿ
ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ.
ಹೌದು,
ಮ ಮಳಿ ಗಂಡ ಇತ್ತಂದ್ರ ಭಾರತ ಹುಣಿ ಮುಂದ್ ಏಳು ದಿನ ಇರುತ್ತ, ಹಿಂದ್ ಏಳು ದಿನ ಇರುತ್ತ, ಮಳಿ ಆಗ್ತದ್ರಿ.
ಸರಿ. ಹೌದು,
ಆಗ್ತದ್ರಲ್ಲ?
ಭಾರತ ಹುಣಿ ಮುಂದ್ ಏಳು ದಿನ ಇರ್ತ, ಹಿಂದ್ ಏಳು ದಿನ ಇರ್ತ, ಮಳಿ ಆಗ್ತೈತಿ.
ಆಗ್ತದ.
ಹೌದು
ಆಕಾಶದೊಳಗ ಮಳಿ ತುಂಬಿಕೊಂಡ ಬಂದಾಗ ರೈತರು ಒಂದು ಮಾತು ಹೇಳ್ತಾರ, ಎಂತ ಮಳಿ ತುಂಬಿಕೊಂಡು ಬಂದೈತಿ ಓ ತಮ್ಮ, ಮಳಿ ಅಗದಿ ಜೋರ್ ತುಂಬಿಕೊಂಡು ಬಂದಿತ್ತು ಖರೆ, ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡೋ ತಮ್ಮ ಅಂತ ರೈತ ಹೇಳ್ತಾನ.
ಏನಂತ? ಹೌದು, ಬಂದಿತ್ತು. ಹೌದು ಹೌದು ಅಂತಾರಲ್ರಿ.
ಮಳಿ ಗಂಡ ಐತಿ ಅಂತ ನೀವು ಗಂಡ ಹಾಡೋರು ಹೇಳ್ತೀರಿ, ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತೈತಿ?
ಹಾ, ಹೆಣ್ಣಾಯ್ತಲ್ಲ ತಗದ
ಕಂದ ಹಾಕಿತ್ತಂದ್ರ ಅದ ಗಂಡ ಅಲ್ಲ, ಅದು ಹೆಣ್ಣ.
ಹೌದು,
ಹೆಣ್ಣ ಹೇಳ್ತಾರೆ.
ಬಂದ್ ಹೇಳ ಮುಂದಿನ ಸಂದಿಗೆ.
ನಡಿ.